ಭೀಮಾ ಹೇಳಿರುವಂಥದ್ದು ಸುಳ್ಳು ಅಂತ ಹೇಳಿ ಗೊತ್ತಾಗ್ತದೆ. ಇನ್ನೊಂದು ಕಡೆ ಸುಜಾತ ಭಟ್ ಏನಿದ್ದಾರೆ ಅವ್ರು ಹೇಳಿರೋದೆಲ್ಲ ಸುಳ್ಳು. ಈ ನಿಮ್ಮ ಮಗಳ ಪ್ರಕರಣವನ್ನು ಕೂಡ ತುಂಬ ಅನುಮಾನದಿಂದ ನೋಡ್ತಾ ಇದ್ದಾರೆ.
ನನ್ನ ಮಗಳಿಗೂ ಆ ತನಿಖೆಗೂ ಸಂಬಂಧ ಇಲ್ಲ. ನಮ್ಮ ಹೋರಾಟನೇ ಬೇರೆ, ಅವರ ಹೋರಾಟನೇ ಬೇರೆ. ಯಾರ್ಯಾರೆಲ್ಲ ಇದರ ಇದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ. ನಾನು ಅದನ್ನೇ ಕೇಳ್ತಾ ಇದ್ದೇನೆ, ಎಸ್ I T ಅವರು ಸಂಪೂರ್ಣವಾಗಿ ತನಿಖೆ ಮಾಡಲಿ. ಕಾಲು ಗಂಟೆ ಆದರೂ ಕಾ ಅಲ್ಲಿ ನಿಂತಿದ್ದೇವೆ, ಯಾವಾಗ ಕರೀತಾರಂತ, ಎಸ್ I ಟಿಗೆ ಯಾವಾಗ ಕರೀತಾರಂತ ನಾನು ಯಾರು ಕೂಡ ಒಂದು ಪೊಲೀಸ್ ಕೂಡ ಫೋನ್ ಮಾಡಿಲ್ಲ. ಸೌಜನ್ಯ ಕುಟುಂಬದವರು ಎಸ್ ಐ ಟಿ ತನಿಖೆಗೆ ಅನುಮತಿ ಇಲ್ಲದೆ ಹೋಗಿದ್ದಾರೆ, ಅವರಿಗೆ ಪೊಲೀಸರು ಬಿಡಲಿಲ್ಲ ಅಂತ ಹೇಳುವಂಥದ್ದು ಒಂದು ಸುಳ್ಳು ಸುದ್ದಿ ಎಲ್ಲ ಪ್ರಚಾರ ಮಾಡ್ತಾ ಇರ್ತಾರೆ. ತುಂಬ ಎಸ್ ಐ ಟಿ ಅವರು ತುಂಬ ನಮಗೆ ಒಂದು ನಮ್ಮ ಮಾತುಗಳನ್ನೆಲ್ಲ ಕೇಳಿದ್ದಾರೆ, ಎಲ್ಲ ಸತ್ಯತೆಯನ್ನು ಹೇಳಿದ್ದೇವೆ. ಇವತ್ತು ಏನಾದರೂ ಕೂಡ ಇವತ್ತೊಂದು ಒಳ್ಳೆ ದಿನ ನಮಗೆ ಬಂದಿದೆ. ಸತ್ಯಕ್ಕೆ ಸತ್ಯ ಜಯ ಅಂತ ಹೇಳ್ತಾರೆ, ಖಂಡಿತ ಜಯ ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದು ಎಸ್ ಐ ಟಿ ತನಿಖೆಯಲ್ಲಿ ನಾನು ಹೇಳ್ತಾ ಇದ್ದೇನೆ ಸರ್. ಎಲ್ಲಿ ತಗೊಂಡಿದ್ದಾರೆ, ಯಾರ್ಯಾರಿದ್ದಾರೆ, ಯಾರ ಮಗ ಇದ್ದಾನೆ ಅನ್ನುವಂಥ ಎಲ್ಲವನಿಗೆ ಗೊತ್ತು. ಅವನನ್ನು ಬಾಯಿ ಬಿಡಿಸಬೇಕು. ಇನ್ನು ಅವನನ್ನೇ ಬಾಯಿ ಬಿಡಿಸಿದ್ರೆ ತನಿಖೆ ಮಾಡಿದ್ರೆ ಖಂಡಿತವಾಗಿ ಇದರಲ್ಲಿ ಸಿಕ್ಕೇ ಸಿಗ್ತಾರೆ, ಇದು ನ್ಯಾಯ ಖಂಡಿತ ಸಿಗುತ್ತೆ ಅನ್ನೋದು.
ಮತ್ತು ಈಗ ಏನಾಗಿದೆ ಅಂತ ಹೇಳಿದರೆ, ಒಂದು ರೀತಿ ಜನಸಾಮಾನ್ಯರಲ್ಲಿ ಜನಸಾಮಾನ್ಯರಲ್ಲಿ ಒಂದು ಕಡೆ ಭೀಮಾ ಹೇಳಿರುವಂಥದ್ದು ಸುಳ್ಳು ಅಂತ ಹೇಳಿ ಗೊತ್ತಾಗ್ತಾ ಇದೆ. ಇನ್ನೊಂದು ಕಡೆ ಈ ಸೌಜನ್ಯ ಸುಜಾತ ಭಟ್ ಏನಿದ್ದಾರೆ ಅವ್ರು ಹೇಳಿರೋದೆಲ್ಲ ಸುಳ್ಳು, ಅಂದರೆ ಮಗಳು ಇದ್ದಾಳ ಇಲ್ಲೋ ಅನ್ನೋದ್ರ ಬಗ್ಗೆ ಆಲ್ಮೋಸ್ಟ್ ಸರಿಯಾಗಿ ಗೊತ್ತಿಲ್ಲ. ಹಾಗಾಗಿ ಅವ್ರು ಹೇಳ್ತಿರೋದು ಸುಳ್ಳು ಅಂತ ಅಂದ್ಕೊಂಡು ಸೊ ಸೌಜನ್ಯ ಪ್ರಕರಣಕ್ಕೂ ಕೂಡ ಲಿಂಕ್ ಮಾಡ್ತಿದ್ದಾರೆ. ಅಂದರೆ ಸೌಜನ್ಯ ಪ್ರಕರಣವನ್ನು ಕೂಡ ಈ ರೀತಿಯಾಗಿ ಸುಳ್ಳನ್ನು ಒಂದಷ್ಟು ಹೇರಿಸಿ ಬೇರೆ ಬೇರೆ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಅಂತ. ಅಂದರೆ ಈ ನಿಮ್ಮ ಮಗಳ ಪ್ರಕರಣವನ್ನು ಕೂಡ ತುಂಬ ಅನುಮಾನದಿಂದ ನೋಡ್ತಾ ಇದ್ದಾರೆ. ಸೊ ಏನು ಹೇಳ್ತೀರಿ ಇದಕ್ಕೆ ಅಂತ?
ಇಲ್ಲ ಸರ್, ನನ್ನ ಮಗಳಿಗೂ ಆ ತನಿಖೆಗೂ ಸಂಬಂಧ ಇಲ್ಲ. ನಮ್ಮ ಹೋರಾಟನೇ ಬೇರೆ, ಅವರ ಹೋರಾಟನೇ ಬೇರೆ. ನಾವು ಹದಿಮೂರು ವರ್ಷದಿಂದ ಹೋರಾಟ ಮಾಡ್ತಿದ್ವಿ ನಮ್ಮ ಮಗಳಿಗೋಸ್ಕರ. ಎಲ್ರಿಗೂ ಗೊತ್ತು, ಯಾರ್ಯಾರೆಲ್ಲ ಇದರ ಇದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ. ನಾನು ಅದನ್ನೇ ಕೇಳ್ತಾ ಇದ್ದೇನೆ, ಎಸ್ ಐ ಟಿ ಅವರು ಸಂಪೂರ್ಣವಾಗಿ ತನಿಖೆ ಮಾಡಲಿ. ತುಂಬ ರೀತಿಯಲ್ಲಿ ತಪ್ಪು ತಪ್ಪುಗಳನ್ನೆಲ್ಲ ಮಾಹಿತಿಗಳನ್ನು ಮಾಧ್ಯಮರು ಕೊಡ್ತಾ ಇದ್ದಾರೆ. ಅದಕ್ಕೆ ನಾನು ಕೂಡ ಮೊನ್ನೆ ಒಂದು ಎಸ್ ಐ ಟಿಗೆ ಹೋಗಬೇಕಿದ್ರೆ ನಾವು ಹೊರಗಡೆ ಇಲ್ಲಿ ಹೊರಗಡೆಯಿಂದ ಹೋಗಬೇಕಿದ್ರೆ ಒಬ್ಬ ಹೊರಗಡೆ ನಿಂತಿದ್ದ. ಅಲ್ಲಿ ನಾವು ಹೋಗಿ ನಾವು ಸ್ಟೇಷನ್ಗೆ ಮುಂದೆ ಹೋಗುವ ಮುಂಚೆನೇ ಹೊರಗಡೆ ನಿಂತು ಗಾಡಿ ನಿಲ್ಲಿಸಿದ ನನ್ನ ಮಗ. ಅವಾಗ ನಿಲ್ಲಿಸುವಾಗನೇ ಅವನು ಮುಂದೆ ಓಡಿ ಹೋಗಿ ಮಾಧ್ಯಮದವರಿಗೆಲ್ಲ ತಿಳಿಸಿದ್ದ. ಆ ಸ್ಟೇಷನ್ನಿಗೆ ಮುಂದೆ ಹೋಗುವಾಗ ಅಲ್ಲಿ ಎಲ್ಲ ಮಾಧ್ಯಮರು ಸೇರಿದರು. ಅಲ್ಲಿ ಹೋಗುವಾಗ ನಾವು ಮುಂದೆ ಹೋಗುವಾಗ ತಮ್ಮ ಹೇಳಿದ್ದ, ಅಲ್ಲಿ ಪೊಲೀಸರು ಎಲ್ಲ ಇದ್ದರು, ದೂರ ಹೋಗಬೇಕು, ಎಲ್ಲಿ ಏನು ಅಂತ ಕೇಳಿದಾಗ, ಇಲ್ಲ ನಾವು ಕಂಪ್ಲೇಂಟ್ ಕೊಡಲಿಕ್ಕೆ ಹೋಗ್ಲಿಕ್ಕೆ ಹೋಗ್ತಾ ಇದ್ದೀವಿ ಎಸ್ ಐ ಟಿಗೆ ಅಂತ ಹೇಳಿದ್ದ. ಇಲ್ಲಿ ನಾನು ಫೋನ್ ಮಾಡಿ ಕೇಳ್ತೇನೆ ಅಂತ ಪೊಲೀಸ್ನವರು ಹೇಳಿದರು ನಮಗೆ. ಸರಿ ಕೇಳಿ ಸರ್ ಅಂತ ಹೇಳಿದ್ದ ತಮ್ಮನು ಕೂಡ. ಆವಾಗ ಕೇಳ್ತೇನಂತ ಏನು ಸುಮ್ಮನೆ ಇದ್ದರು. ಆನಂತರ ನಮ್ಮ ತಮ್ಮ ಪುನಃ ಕೇಳಿದ್ದ, ಫೋನ್ ಮಾಡಿದ್ರೆ ಸರ್? ಇಲ್ಲ ನಾನು ಫೋನ್ ಮಾಡಿ ಕೊಡ್ತೇನೆ ಬೇಕಾದರೆ ಮಾತಾಡಿ ಅಂತ. ಇಲ್ಲ ಇಲ್ಲ ನಾವು ಕಳಿಸ್ತೇವೆ ಆ ರೀತಿ ನಮ್ಮನ್ನು ಅಲ್ಲಿ ಒಂದಷ್ಟು ಹೊತ್ತು ನಿಲ್ಲಿಸಿ, ಇಲ್ಲ ನಮಗೆ ನಿಲ್ಲಿಲಿಕ್ಕೆ ಇಲ್ಲಿ ಸಾಧ್ಯ ಇಲ್ಲ ಸರ್, ಮಾಧ್ಯಮದವರೆಲ್ಲ ಸುತ್ತಮುತ್ತ ಅಂದರೆ ನಮ್ಮ ಗಾಡಿ ಗ್ಲಾಸನ್ನು ಒಡೆಯೋದೇ ಒಂದು ಪುಣ್ಯ, ಅಷ್ಟು ಗಾಡಿಗೆ ಶಬ್ದ ಮಾಡಿದ್ದಾರೆ. ನನ್ನ ಹತ್ರ ಒಂದು ಮೊಮ್ಮಗ ಕೂಡ ಅವನು ಇದ್ದ ಅವಾಗ.
ಆ ಎಲ್ಲ ಎಲ್ಲ ವಿಡಿಯೋಗಳು ಅವರು ತೆಗೆದಿದ್ದಾರೆ. ಆನಂತರ ನಾವು ಅಲ್ಲಿ ಇಳಿಯದೆ ನಮ್ಮ ಗಾಡಿ ನೀವು ಹೊರಗಡೆ ನಿಲ್ಲಿ, ನಾವು ಕೇಳಿ ನಿಮಗೆ ಫೋನ್ ಮಾಡ್ತೀವಿ ಅಂತ ನಮ್ಮನ್ನು ಹಿಂದುಗಡೆ ಕಳಿಸಿದರು. ಆ ನಂತರ ನಾವು ಒಂದು ಸಾಧಾರಣ ಒಂದು ಮುಕ್ಕಾಲು ಗಂಟೆ ಆದರೂ ಕಾ ಅಲ್ಲಿ ನಿಂತಿದ್ದೇವೆ, ಯಾವಾಗ ಕರೀತಾರಂತ, ಎಸ್ ಐ ಟಿಗೆ ಯಾವಾಗ ಕರೀತಾರಂತ. ನಾವು ಯಾರು ಕೂಡ ಒಂದು ಪೊಲೀಸ್ ಕೂಡ ಫೋನ್ ಮಾಡಿಲ್ಲ. ಅನಂತರ ನಾವು ಇಲ್ಲಿಯವರೇ ಬೆಳ್ತಂಗಡಿಯವರೇ ಆಗಿದ್ದರಿಂದ ಆ ಎಸ್ ಎಸ್ ಐ ಟಿ ತನಿಖೆ ಎಲ್ಲಿಂದ ಹೋಗ್ಬೇಕಂತ ನಮಗೆ ಗೊತ್ತಿರುತ್ತೆ. ಅಲ್ಲಿಂದ ನಾವು ಹೋಗಿ ಕಂಪ್ಲೇಂಟ್ ಕೊಡಲಿಕ್ಕೆ ಅಲ್ಲಿ ಹೋಗಿದ್ದೇವೆ. ಅನಂತರ ಏನೇನು ನಾವು ಹೋಗಿ ಕಂಪ್ಲೇಂಟ್ ಎಲ್ಲ ಕೊಟ್ಟು ಬಂದ ನಂತರ ಸೌಜನ್ಯ ಕುಟುಂಬದವರು ಎಸ್ ಐ ಟಿ ತನಿಖೆಗೆ ಅನುಮತಿ ಇಲ್ಲದೆ ಹೋಗಿದ್ದಾರೆ, ಅವರಿಗೆ ಪೊಲೀಸರು ಬಿಡಲಿಲ್ಲ ಅಂತ ಹೇಳುವಂಥದ್ದು ಒಂದು ಸುಳ್ಳು ಸುದ್ದಿ ಎಲ್ಲ ಇಡೀ ಇದಕ್ಕೇನೆ ಇವರು ಪ್ರಚಾರ ಮಾಡ್ತಾ ಇರ್ತಾರೆ. ಆವಾಗ ತುಂಬ ಜನಗಳಿಗೆ ಪಾಪ ಗೊಂದಲ ಆಗುತ್ತೆ, ಸೌಜನ್ಯ ಅವರಿಗೆ ಯಾಕೆ ಈ ರೀತಿ ಆಯ್ತು ಅನ್ನುವಂಥದ್ದು ಗೊಂದಲ ಆಗುತ್ತೆ. ನಾವು ಹೋಗಿರೋದು ಯಾರಿಗೆ ಗೊತ್ತಿರಲಿಲ್ಲ, ಆ ದೇವರೇ ನಮ್ಮನ್ನು ಅಲ್ಲಿಂದ ಕಳಿಸಿದಾರದು ಗೊತ್ತಿಲ್ಲ. ತುಂಬ ಎಸ್ ಐ ಟಿ ಅವರು ತುಂಬ ನಮಗೆ ಒಂದು ನಮ್ಮ ಮಾತುಗಳನ್ನೆಲ್ಲ ಕೇಳಿದ್ದಾರೆ, ಎಲ್ಲ ಸತ್ಯತೆಯನ್ನು ಹೇಳಿದ್ದೇವೆ. ಅಂದರೆ ಏನೇನೆಲ್ಲ ಇಲ್ಲ ಆಗಿದೆ ಎಲ್ಲವನ್ನು ಕೂಡ ಹೇಳಿದ್ದೇವೆ. ಖಂಡಿತ ನಾವು ಇದು ಮಾಡ್ತೇವೆ ಅಂತ ಹೇಳಿ ನಮಗೆ ಒಂದು ಲೆಟ್ರ್ ಕೂಡ ವಾಪಸ್ ಕೊಟ್ಟಿದ್ದಾರೆ, ಕೊಟ್ಟಿದ್ದಕ್ಕೆ ಕಂಪ್ಲೇಂಟ್ ತಗೊಂಡಿದ್ದಾರೆ. ಖಂಡಿತ ನಾನು ಆ ಎಸ್ ಐ ಟಿಯರ ಮೇಲೆ ನಾನು ನಂಬಿಕೆ ಇಟ್ಟಿದ್ದೇನೆ ಸರ್.
ಓಕೆ, ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗ್ತಿದ್ರು ನಿಮಗೆ ಎಸ್ ಐ ಟಿ ಮೇಲೆ ನಂಬಿಕೆ ಇದೆ?
ಖಂಡಿತ ಸರ್, ಖಂಡಿತ. ಇದು ಎಲ್ಲ ಆದರೂ ಕೂಡ ಇದು ಒಂದು ರೀತಿಯಲ್ಲಿ ತನಿಖೆ ಮಾಡ್ತಾರೆ. ಇವಾಗ ನಮ್ಮನ್ನು ತನಿಖೆ ಮಾಡ್ತಾ ಇದ್ದಾರೆ. ಇದೊಂದು ನಮಗೆ ಒಳ್ಳೆಯ ಒಂದು ದಿನ ಬಂದಿದೆ. ಇವತ್ತು ಏನಾದರೂ ಕೂಡ ಇವತ್ತೊಂದು ಒಳ್ಳೆಯ ದಿನ ನಮಗೆ ಬಂದಿದೆ. ಒಂದು ಯಾವ ರೀತಿಯಲ್ಲಿ ನಡೀತಿದ್ದಾರೆ ಅಂದರೆ ತುಂಬ ನಮ್ಮ ಮೇಲೆ ಎಷ್ಟು ಕೇಸಾದರೂ, ಎಷ್ಟು ನಮ್ಮನ್ನು ಒಂದು ಅವರು ತನಿಖೆ ಮಾಡಿದರೂ ಕೂಡ ಮುಂದೊಂದು ದಿನ ಖಂಡಿತವಾಗಿ ಸತ್ಯಕ್ಕೆ ಸತ್ಯ ಜಯ ಅಂತ ಹೇಳ್ತಾರೆ. ಖಂಡಿತ ಜಯ ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದು ಎಸ್ ಐ ಟಿ ತನಿಖೆಯಲ್ಲಿ ನಾನು ಹೇಳ್ತಾ ಇದ್ದೇನೆ ಸರ್.
ಅಂದರೆ ನೀವು ಹೇಳ್ತಿರುವಂಥದ್ದು ಈಗ ಏನು ಚಿನ್ನಯ್ಯ ಅನ್ನುವಂಥ ವ್ಯಕ್ತಿ ಪ್ರತ್ಯಕ್ಷನಾಗಿದ್ದಾನೆ, ಆತನನ್ನು ಸರಿಯಾಗಿ ವಿಚಾರಣೆ ಮಾಡಿದರೆ ಆತನಿಗೂ ಸೌಜನ್ಯ ಪ್ರಕರಣಕ್ಕೂ ಲಿಂಕ್ ಇದೆ ಅನ್ನುವಂಥದ್ದು?
ಖಂಡಿತ ಸರ್, ಖಂಡಿತ ಲಿಂಕ್ ಇದೆ. ಅವನಿಗೆ ಗೊತ್ತಿರುತ್ತೆ ಎಲ್ಲಿ ತಗೊಂಡಿದ್ದಾರೆ, ಯಾರ್ಯಾರಿದ್ದಾರೆ, ಯಾರ ಮಗ ಇದ್ದಾನೆ ಅನ್ನುವಂಥ ಎಲ್ಲ ಅವನಿಗೆ ಗೊತ್ತು. ಅವನನ್ನು ಬಾಯಿ ಬಿಡಿಸ್ಬೇಕು. ಇವನ್ನು ಅವನನ್ನೇ ಬಾಯಿ ಬಿಡಿಸಿದರೆ ತನಿಖೆ ಮಾಡಿದರೆ ಖಂಡಿತವಾಗಿ ಇದರಲ್ಲಿ ಸಿಕ್ಕೇ ಸಿಗ್ತಾರೆ, ಇದು ನ್ಯಾಯ ಖಂಡಿತ ಸಿಗುತ್ತೆ ಅನ್ನುವಂಥದ್ದು ಆ ನಂಬಿಕೆಯಲ್ಲಿ ನಾನು ಇವತ್ತು ಕೂಡ ಇಟ್ಟಿದ್ದೇನೆ. ನನಗೆ ಖಂಡಿತ ನ್ಯಾಯ ಸಿಗುತ್ತೆ ಸರ್.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.